Hi ಎಲ್ರಿಗೂ ನಮಸ್ಕಾರ. Welcome to ASRS Money Mantra Kannada YouTube channel. ನಾನು ನಿಮ್ಮ ಮೇಘಾತ್ರೇಯ. ಎಂದಿನಂತೆ ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಗುರೂಜಿ ಅನಂತ ಶ್ರೀರಾಮ ಗುರೂಜಿಯವರು. ಗುರೂಜಿ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ಮನಿ ಮಂತ್ರ ಕುಟುಂಬದ ಕಡೆಯಿಂದ ನಮಸ್ಕಾರ.
ಹೇಗಿದ್ದೀರಾ ಗುರೂಜಿ?
ಅಮ್ಮ ಚೆನ್ನಾಗಿದ್ದೀನಮ್ಮ. ನನ್ನ ನೋಡಿದ್ರೇ ನಿಮ್ಗೆ ಚೆನ್ನಾಗಿದ್ದೀನಿ ಅಂತ ಗೊತ್ತಾಗುತ್ತೆ ಅಲ್ವಾ?
ಆಬ್ವಿಯಸ್ಲಿ
ನಮ್ಮ ರೀತಿಯೇ ಎಲ್ಲ ಜನತೆಯೂ ಯಾವಾಗಲೂ ಸಂತೋಷವಾಗಿರಬೇಕು, ಯಾವಾಗಲೂ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆರೈಕೆ.
ಆ ಥರ ಎಲ್ರಿಗೂ ಆರೈಕೆ ಮಾಡ್ತಿರೋದ್ರಿಂದನೇ, ಆರೈಕೆಗಳನ್ನ ಮಾಡ್ತಿರೋದ್ರಿಂದನೇ ನೀವು ಇವತ್ತು ತುಂಬಾ ಒಂದು ಒಳ್ಳೆ ಸ್ಥಾನದಲ್ಲಿದ್ದೀರಾ ಆ್ಯಕ್ಚುಲಿ. ಆ್ಯಂಡ್ ಗುರೂಜಿ, ನಿಮ್ಮ ಅಭಿಮಾನಿಗಳೊಂದಷ್ಟು ಜನ, ಹಾಗೆ ನನ್ನ ಫ್ರೆಂಡ್ ಸರ್ಕಲ್ಲು ಅಥವಾ ನನ್ನ ರಿಲೇಟಿವ್ಸ್ ಒಂದಷ್ಟು ಜನ ಮಾತಾಡ್ತಾ ಹೀಗೆ ಹೇಳ್ತಿದ್ರು. ಆಮೇಲೆ ದೊಡ್ಡವರು ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ, ಹಣವಂತರಿಗೆ ಹಣ ಸೇರುವುದು ಅಂತ ಒಂದು ಸಾಂಗಲ್ಲಿ. ಹಾಗೆ ಬಡವರು ಬಡವರಾಗೆ ಉಳ್ಕೋತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಬಡವರು ಶ್ರೀಮಂತರಾಗಕ್ಕೆ ಸಾಧ್ಯನೇ ಇಲ್ವಾ, ಅಥವಾ ಬಡವ್ರನ್ನ ನಾವು ಶ್ರೀಮಂತರಾಗಿ ಮಾಡಬಹುದಾ, ಅಥವಾ ಅವರೇ ಟ್ರೈ ಮಾಡಿದ್ರೆ ಹೇಗಾಗಬಹುದು ಅಂತ?
ಇದು ಒಳ್ಳೆ ಒಂದು ಪ್ರಶ್ನೆ ನಮ್ಮ. ಯಾಕೆಂತಂದರೆ ಈ ಪ್ರಶ್ನೆ ಸಾಮಾನ್ಯ ಜನರಿಗೆ ಬಂದೇ ಬರುತ್ತೆ ಅಲ್ವಾ?
ಎಲ್ರಿಗೂ ಬಂದೇ ಬರುತ್ತೆ ಇದು.
ಶ್ರೀಮಂತರನ್ನು ನೋಡಿದ ತಕ್ಷಣವೇ ನಾವು ಶ್ರೀಮಂತರಾಗೋದಕ್ಕೆ ಅವಕಾಶ ಇದೆಯಾ?
ಹೌದು ಅಂತ
ಹಾಂ, ನಮಗೇನಾದರೂ ಹಣೆ ಬರಹ ಇದೆಯಾ?
ನಿಜ.
ಹಾಂ, ನಮಗೇನಾದರೂ ಲಕ್ ಬರುತ್ತಾ? ಈ ಥರ ಮಾತುಗಳು ಬರುತ್ತೆ ಅಲ್ವಾ?
ಪಾಪ ಕೆಲವರಂತೂ ಹತಾಶೆಲೇ ಹೇಳ್ತಿರ್ತಾರೆ, ಬಿಡಪ್ಪ ಅವ್ರಿಗೇನು ದುಡ್ಡಿದೆ, ಅವ್ರ ದುಡ್ಡು ಅವ್ರ ಹತ್ರನೇ ಹೋಗ್ತಾ ಇದೆ ಅನ್ನೋ ಥರ.
ಇಲ್ಲಿ ಹೌದಮ್ಮ, ಹೌದು. ಇಲ್ಲಿ ಈ ಮಾತುಗಳೆಲ್ಲ ಕೇಳ್ತಾ ಇದ್ದರೆ ಇದು ಬಡವರು ಬಡವರಾಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅವರು ಏನು ಮಾಡಿದ್ದಾರೆ ಇಲ್ಲಿ ಒಂದು ಮಿಸ್ಟೇಕನ್ನು ಮಾಡಿದ್ದಾರೆ. ಯಾವ ರೀತಿ ಅಂತಂದರೆ, ನಾವು ಬಡವರು ಬಡವರಾಗೇ ಇರಬೇಕೇನೋ ಅಂತ ಅವ್ರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು, ನಿಜ
ಮೊದಲು ಆ ಮೈಂಡಲ್ಲಿ ನಾವು ಬಡವರು ಬಡವರಾಗೇ ಇರ್ತೀವೇನೋ ಅನ್ನೋಂಥ ಪದವನ್ನು ತೆಗೆದುಬಿಡಬೇಕು.
ನಿಜ
ಇಲ್ಲಿ ಯಾರೂ ಅಷ್ಟೇ ಬಡವರು ಬಡವರಾಗಿ ಇರೋದಕ್ಕೆ ಸಾಧ್ಯ ಇಲ್ಲ.
ಇರೋದು
ಶ್ರೀಮಂತರ ಆಗಲೇಬಹುದು, ಶ್ರೀಮಂತರ ಆಗಬೇಕು. ಯಾಕೆಂತಂದರೆ ಬಡವನಾಗಿ ಹುಟ್ಟೋದು ನಿನ್ನ ತಪ್ಪಲ್ಲ, ಬಡವನಾಗಿ ಹೋಗೋದು ನಿನ್ನ ತಪ್ಪು ಅಂತ ಬಿಲ್ಗೇಟ್ಸ್ ಹೇಳ್ತಾರೆ.
ಎಕ್ಸಾಕ್ಟ್ಲಿ.
ಆ ರೀತಿ ಇರಬೇಕಾಗಿದ್ರೆ ನಾವು ಬಡವರು ಬಡವರಾಗೇ ಇರಬಾರ್ದು, ಶ್ರೀಮಂತರಾಗಬೇಕು. ಅದರಿಂದನೇ ನಮ್ಮ ಮನಿ ಮಂತ್ರ ಸಬ್ಜೆಕ್ಟು ನಮ್ಮ ಬಡವರನ್ನು, ನಾವು ಏನು ಬಡವರಿದ್ದಾರೆ ಅವರನ್ನು ಶ್ರೀಮಂತರನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಲ್ಲಿ ನಾವು ನೋಡಬೇಕಾಗಿರೋದು ಏನಂತಂದರೆ, ಈಗ ಪ್ರತಿಯೊಬ್ಬರೂ ನನಗೆ 1 ಕೋಟಿ ರೂಪಾಯಿ ಬಂದರೆ ನಾನು ಶ್ರೀಮಂತನಾಗ್ಬಿಡ್ತೀನಿ, ನನಗೊಂದು ಕೋಟಿ ರೂಪಾಯಿ ಬೇಕು ಅಲ್ವಾ?
ಹೌದು,
ಇದು ಎಲ್ಲರ ಮನಸ್ಸಿನಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ.
ಎಕ್ಸಾಕ್ಟ್ಲಿ.
ಏನು ಪ್ರತಿಯೊಬ್ಬರಲ್ಲೂ ನನಗೊಂದು ಕೋಟಿ ರೂಪಾಯಿ ಇದ್ದರೆ ನಾನು ಶ್ರೀಮಂತನಾಗ್ಬಿಡ್ತೀನಿ.
ಸಿಕ್ಬಿಟ್ರೆ ಅಂತ. ನಿಜ
ಇಲ್ಲಿ ನೀವೊಂದು ಆಲೋಚನೆ ಮಾಡಿ, 1 ಕೋಟಿ ರೂಪಾಯಿ ಇದ್ದರೆ ಅವನು ಶ್ರೀಮಂತನಾಗ್ತಾನ? ಇಲ್ಲ, ಆಗಲ್ಲ. ಯಾಕಿಲ್ಲ ಅಂತೀರಾ? ಅವನಿಗೆ ಸುಮಾರು ಒಂದು 20 ಲಕ್ಷ 30 ಲಕ್ಷ ಸಾಲಗಳಿಟ್ಕೊಂಡಿರ್ತಾನೆ, ಅದನ್ನೆಲ್ಲ ತೀರಿಸ್ತಾನೆ. ಅರ್ಥ ಆಯ್ತಾ? ಇನ್ನು ಉಳಿದ 50 ಲಕ್ಷದಲ್ಲಿ ಒಂದು ಸೈಟು ಕೊಳ್ಳೋಕ್ಕಾಗಲ್ಲ, ಅವನೆಲ್ಲಿ ಶ್ರೀಮಂತನಾಗ್ತಾನೆ?
ನಿಜ.
ಮತ್ತು ಇವನ ಹತ್ರ 1 ಕೋಟಿ ರೂಪಾಯಿನೂ ಬರ್ತಾ ಇಲ್ಲ ಅಂದರೆ ಯಾರ ಕಾರಣ ಅನ್ನೋದಕ್ಕೆ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಯಾವ ರೀತಿ ಅಂತಂದಾಗ, ನಿನಗೆ 1 ಕೋಟಿ ರೂಪಾಯಿ ಬೇಕು, ನಿನಗೆ 1 ಕೋಟಿ ರೂಪಾಯಿ ಬೇಕು ಅಂತ ನೀನು ಹೇಳ್ತಾ ಇದ್ದೀಯ ಅಲ್ವಾ? ನಿನಗೆ 1 ಕೋಟಿ ರೂಪಾಯಿಗೆ ಎಷ್ಟು ಸೊನ್ನೆ ಇದೆ ಅಂತ ಗೊತ್ತಾ? 1 ಕೋಟಿ ರೂಪಾಯಿಗೆ ಸಡನ್ನಾಗಿ ಯಾರನ್ನಾದರೂ ನಿನಗೆ 1 ಕೋಟಿ ರೂಪಾಯಿಗೆ ಎಷ್ಟು ಸೊನ್ನೆ ಇದೆ ಅಂತಂದರೆ ಅವನು ಬೇಗನೆ ಹೇಳೋದಿಲ್ಲ, ಹುಡ್ಕಾಡ್ತಾನೆ.
ಅದು ಇಂಪಾರ್ಟೆಂಟ್. ಹೌದು.
ಎಷ್ಟು? 1 2 3 4 5 ಈ ಥರ ಹುಡ್ಕಾಡುವಂಥ ಪರಿಸ್ಥಿತಿ ಇರುತ್ತೆ ಅಲ್ವಾ?
ನಿಜ.
ಈಗ ಕೋಟಿ ರೂಪಾಯಿ ಅಂತ ನಾವು ಹೇಳ್ತಾ ಇದ್ದೀವಿ. ಕೋಟಿ ರೂಪಾಯಿಗೆ ಎಷ್ಟು ಲಕ್ಷ? 100 ಲಕ್ಷ ಅಲ್ವಾ?
100 ಲಕ್ಷ.
100 ಲಕ್ಷ ಹಾಕಿದ್ರೆ ಕೋಟಿ ರೂಪಾಯಿ ಆಗುತ್ತೆ. ಆ 100 ಲಕ್ಷವನ್ನು ನೀನು ಯಾವತ್ತಾದರೂ ನೋಡಿದೀಯಾ?
ಅದೇ.
ಅದನ್ನು ಯಾವತ್ತಾದರೂ ನೀವು ಕೈಯಲ್ಲಿ ಮುಟ್ಟಿದ್ದೀರಾ? ಅದನ್ನು ಸ್ಪರ್ಶ ಮಾಡಿದ್ದೀಯಾ? ಇಲ್ಲ.
ಇಲ್ಲ.
ಈ ರೀತಿಯಾಗಿರ್ಬೇಕಾಗಿದ್ರೆ ಆ ದುಡ್ಡನ್ನು ನೋಡಿಲ್ಲ, ಅದನ್ನು ಮುಟ್ಟಿಲ್ಲ, ಆದರೆ ಅದಕ್ಕೆ ಸೊನ್ನೆಗಳು ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ನನಗೆ ಕೋಟಿ ರೂಪಾಯಿ ಬೇಕು, ನನಗೆ ಕೋಟಿ ರೂಪಾಯಿ ಬೇಕು, ಎಲ್ಲಿ ಬರುತ್ತೆ?
ಬೇಕು ಅಂತ.
ಬರೋದಿಲ್ಲ. ಅದಕ್ಕೆ ನಾವೇಳೋದೇನಂತಂದರೆ ಅವನ ಆಲೋಚನೆಯನ್ನು ಬದಲಾಯಿಸ್ಕೊಳ್ಬೇಕು. ಮೊದಲು ಏನು ಮಾಡಬೇಕು?
ಓಕೆ.
1 ಕೋಟಿ ರೂಪಾಯಿ ಅಂದ ತಕ್ಷಣವೇ ಆ ಕೋಟಿ ರೂಪಾಯಿಗೆ ಎಷ್ಟು ಸೊನ್ನೆ ಇದೆ, ಆ ಕೋಟಿ ರೂಪಾಯಿ ಎಷ್ಟು ಲಕ್ಷ ಇದೆ, ಅದನ್ನೆಲ್ಲ ನಮ್ಮ ಮುಂದೆ ತಂದು ಇಟ್ಟಂಗೆ ನೀನು ಊಹೆ ಮಾಡ್ತಾ ಇರಬೇಕು.
ಓಕೆ.
ನಂತರ ಇಲ್ಲಿ ನಾವೊಂದು ಉದಾಹರಣೆಯನ್ನು ನೋಡಿದಾಗ ಏನಂತಂದರೆ, ಈಗ 1 ಕೋಟಿ ರೂಪಾಯಿ ಇದ್ದರೆ ನಾನು ಶ್ರೀಮಂತನಾಗ್ತೀನಿ ಅಂತ ಹೇಳ್ತಾ ಇದ್ದೀಯ. 1 ಕೋಟಿ ರೂಪಾಯಿ ನಿನಗೆ ಬಂತು ಅಂತ ಇಟ್ಕೋ, ನೀನು ಶ್ರೀಮಂತನಾಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಇಲ್ಲಿ ಏನು ಮಾಡಬೇಕಪ್ಪ ಅಂತಂದಾಗ, ಈಗ 1 ಕೋಟಿ ರೂಪಾಯಿ ಸಾಕು ಅನ್ನಂಗಿದ್ರೆ ಎಲ್ಲರೂ ಹೇಗೆ ಸಂಪಾದನೆ ಮಾಡ್ತಾನೆ ಇದ್ದಾರೆ? 1000 ಕೋಟಿ, ಲಕ್ಷ ಕೋಟಿ ಯಾಕೆ ಯಾವ ರೀತಿ ಯಾಕೆ ಸಂಪಾದನೆ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು, ನಿಜ.
ಆಗಿರಬೇಕಾಗಿದ್ರೆ ಈಗ ಮಾಮೂಲಿ ಮನುಷ್ಯ ಸಂತೋಷವಾಗಿ ಜೀವನವನ್ನು ಸಾಗಿಸ್ಬೇಕು ಅಂತಂದಾಗ ಏನಾಗುತ್ತೆ ಅಂತಂದರೆ, ಅವನಿಗೆ ಮಿನಿಮಮ್ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಬೇಕು ಅಂತ ಅಲ್ವಾ? ನಾವು ಈಗ ಇರುವಂತಹ ಒಂದು ಸಮಾಜದಲ್ಲಿ 1 ಲಕ್ಷ ಇದ್ದರೆ ಅವನ ಜೀವನ ಚೆನ್ನಾಗಿದ್ದಾನೆ ಅಂತ ಅಲ್ವಾ?
ಹೌದು, ಚೆನ್ನಾಗಿದ್ದಾನೆ ಅಂತ ಅರ್ಥ. ಹೌದು.
ಇಲ್ಲಿ ಈಗ 1 ಲಕ್ಷ ರೂಪಾಯಿ ನಿನಗೆ ಒಂದು ತಿಂಗಳಿಗೆ ಬೇಕು ಅಂತಂದರೆ ನೀನು ಸುಮಾರು ಒಂದು 50 ವರ್ಷ ಜೀವನ ನಡೆಸ್ತೀಯ ಅಂತ ಇಟ್ಕೊ. ಆಗ ಎಷ್ಟು ಬೇಕು ನಿನಗೆ ದುಡ್ಡು ಅಂತಂದರೆ 6 ಕೋಟಿ ರೂಪಾಯಿ ದುಡ್ಡು ಬೇಕಾಗುತ್ತೆ.
ಓಹೋ,
ಏನು ನಿನ್ನ ಜೀವನವನ್ನು ಸಾಗಿಸ್ಬೇಕು ಅಂತಂದರೆ, ನಿನ್ನ ಲಕ್ಸುರಿ ಜೀವನವನ್ನು ನೀನು ಸಾಗಿಸ್ಬೇಕು ಅಂತಂದರೆ ಒಂದು ತಿಂಗಳಿಗೆ 1 ಲಕ್ಷ ಅಂದರೆ 50 ವರ್ಷಕ್ಕೆ 6 ಕೋಟಿ ಆಯಿತು. ನೀನು ಇಲ್ಲಿ ಕೇಳ್ತಾ ಇರೋದೆಷ್ಟು?
1 ಕೋಟಿ.
1 ಕೋಟಿ. ಹೇಗೆ ನೀನು ಶ್ರೀಮಂತ ಆಗ್ತೀಯಾ?
ತುಂಬ ಕಡಿಮೆ ಇದನ್ನ ಇಟ್ಕೊಂಡು ಬದುಕ್ತಾ, ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬದುಕ್ತಾ ಇದ್ದೀವಿ ಅಂತ ಅಥವಾ?
ಈಗ ನಾವು 1 ಕೋಟಿ ಬೇಕು ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ನಮ್ಗೆ 1 ಕೋಟಿಗೆ ಎಷ್ಟು ಸೊನ್ನೆ ಇದೆ ಅಂತ ಗೊತ್ತಿಲ್ಲ, ಮತ್ತು 1 ಕೋಟಿ ಯಾವ ರೀತಿ ಇರುತ್ತೆ, 100 ಲಕ್ಷ ಒಂದೇ ಜಾಗದಲ್ಲಿ ಇಟ್ಟಾಗ ಯಾವ ರೀತಿ ಇರುತ್ತೆ ಅದನ್ನು ಸ್ಪರ್ಶ ಮಾಡಿದ್ದಿಲ್ಲ. ನಮ್ಗೆ 1 ಕೋಟಿ ಬೇಕು ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ 1 ಕೋಟಿ ಬೇಕು, 1 ಕೋಟಿ ಬೇಕು ಅಂತಂದರೆ ನಿನಗೆ 1 ಕೋಟಿ ಅಲ್ಲ, ನೀನು 10 ಕೋಟಿ ಕೇಳಿದ್ರೇನು ಯೂನಿವರ್ಸ್ ಕೊಡೋದಕ್ಕೆ ರೆಡಿಯಾಗಿದೆ.
ಆದರೆ ನೀನು ಕೇಳುವಂಥ ಪದ್ಧತಿ ಸರಿ ಇಲ್ಲ. ನೀನು ತಿಳ್ಕೊಂಡಿರ್ಬೇಕಲ್ವ, ನನಗೆ 1 ಲಕ್ಷ ಬೇಕು ಅಂತಂದರೆ ಆ 1 ಲಕ್ಷ ಯಾವ ರೀತಿ ಇರುತ್ತೆ, 1 ಲಕ್ಷಕ್ಕೆ ಆ ಸೊನ್ನೆಗಳು ಎಷ್ಟಿರುತ್ತೆ, ಆ 1 ಲಕ್ಷವನ್ನು ನಾವು ಯಾವ ರೀತಿ ನೋಡಬೇಕು, ಆ 1 ಲಕ್ಷ ನಮ್ಮ ಅದು 1 ಕೋಟಿ, 1 ಲಕ್ಷ ಅಂತ ಇದ್ದೀನಿ, 1 ಕೋಟಿ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಯಾವ ರೀತಿ ನಾವು ರಿಸೀವ್ ಮಾಡ್ಕೊತೀವಿ ಅನ್ನೋದೆಲ್ಲ ನಿನಗೆ ಗೊತ್ತಿರಬೇಕು.
ಹೌದು, ಎಕ್ಸಾಕ್ಟ್ಲಿ, ಹೌದು ಹೌದು.
ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ನಿನಗೆ ತಿಳಿದಾಗ ಯೂನಿವರ್ಸು ನಿನ್ನ ಹತ್ರ 1 ಕೋಟಿ ಕೊಡೋದಕ್ಕೆ ರೆಡಿ ಆಗುತ್ತೆ. ನಿನಗೆ 1 ಕೋಟಿನೇ ಕೊಡೋದಕ್ಕೆ ನಿನಗೆ 1 ಕೋಟಿ ಬಗ್ಗೆನೇ ವಿವರಣೆ ಗೊತ್ತಿಲ್ಲ ಅಂದಾಗ ನಿನಗೆ ಸಡನ್ನಾಗಿ 10 ಕೋಟಿ ಕೊಟ್ಟರೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದು
ಹೌದು, ಅಷ್ಟೇ, ರೈಡ್ ಮಾಡಿ ಎತ್ಕೊಂಡು ಹೋಗ್ತಾರೆ.
ನಿನಗೆ ಗೊತ್ತಿರೋದಿಲ್ಲ, ಆ ದುಡ್ಡನ್ನು ಯಾವ ರೀತಿ ಉಪಯೋಗಿಸ್ಕೊಬೇಕು ಅಂತ ಗೊತ್ತಿಲ್ಲ. ಆಗಿರ್ಬೇಕಾಗಿದ್ರೆ ಏನಾಗುತ್ತೆ ಇಲ್ಲಿ ಅಂತಂದಾಗ ತೊಂದರೆ ಆಗುತ್ತೆ, ನಿನಗೆ ಯೂನಿವರ್ಸ್ ಬೇಗನೆ ಕೊಡೋದಿಲ್ಲ.
ಓಕೆ,
ಪ್ರತಿಯೊಂದೂ ನಾವು ಏನೇ ಒಂದು ಯೂನಿವರ್ಸ್ಗೆ ಒಂದು ಬೇಡಿಕೆ ನೀಡಬೇಕಾಗಿದ್ರೆ ಅದಕ್ಕೆ ಕ್ಲಿಯರಾಗಿ ಅದನ್ನು ಕೊಟ್ಟಾಗ ಯೂನಿವರ್ಸ್ ನಮಗೆ ಬೇಗನೆ ಕೊಡುತ್ತೆ.
ಕೊಡುತ್ತೆ.
ಈಗ ಇದಕ್ಕೆಲ್ಲ ಮೂಲ ಏನು ಅಂತಂದರೆ, ನಾವಿಲ್ಲಿ ಏನು ಮಾಡಿದ್ದೀವಿ ಒಂದು ಮಿಸ್ಟೇಕ್ ಅಂತಂದರೆ, ನಾವು ಒಂದು ಕರುಣೆ ಅಂತ ಇಟ್ಟಿದ್ದೀವಿ, ದಯೆ ಅಂತ ಇಟ್ಟಿದ್ದೀವಿ. ಅರ್ಥ ಆಯ್ತಾ? ಈ ದಯೆ ಕರುಣೆ ಇದೆಲ್ಲ ಇದ್ದಾಗ ಏನಾಗುತ್ತೆ ಅಂತಂದಾಗ ಮನುಷ್ಯನನ್ನು ಮುಂದಕ್ಕೆ ಹೋಗೋದಿಕ್ಕೆ ಬಿಡೋದಿಲ್ಲ. ನಮ್ಮ ಸಬ್ಜೆಕ್ಟಲ್ಲಿ ದಯೆ ಕರುಣೆ ಇದೆಲ್ಲ ಏನೂ ಇಲ್ಲ.
ಏನು ಗುರುಜಿ ಈ ಥರ ಹೇಳ್ತಿದ್ದೀರಾ? ದಯೆ ಕರುಣೆ ಏನೂ ಇಲ್ಲ ಅಂತ ಅಂದರೆ ಅದು ಹೆಂಗೆ ಲೈಫು ಅಂತ? ಈಗ ನಮ್ಮವ್ರು ಇರ್ತಾರೆ, ನಮ್ಮ ಮನೆಯವರು ಅಥವಾ ನಮ್ಮ ಸ್ನೇಹಿತರು, ಬಂಧು ಬಳಗ, ಅಟ್ಲೀಸ್ಟ್ ಅವ್ರ ಮೇಲಾದ್ರೂ ನಾವು ದಯೆ ಕರುಣೆ ತೋರಿಸ್ಲೇಬೇಕಲ್ಲ.
ಹೌದಮ್ಮ, ನೀವು ಕೇಳಿರೋಂಥ ಪ್ರಶ್ನೆ ಒಳ್ಳೆಯದೇ. ಯಾಕೆಂತಂದರೆ, ಓ ನಮ್ಮ ಮನೆಯಲ್ಲಿದ್ದಾರೆ, ಅವ್ರ ಮೇಲೆ ನಮಗೆ ದಯೆ ಇರಬೇಕಲ್ಲ, ಕರುಣೆ ಇರಬೇಕಲ್ವಾ ಅಂತ ನಿಮಗೆ ಕ್ವಶನ್ ಬಂತು. ಇಲ್ಲಿ ಯಾವ ರೀತಿ ನಮ್ಮ ಸಬ್ಜೆಕ್ಟ್ ಏನು ಹೇಳುತ್ತೆ ಅಂದರೆ, ಇಲ್ಲಿ ಸೆಂಟಿಮೆಂಟ್ ಬೇಡ.
ಹಾಂ.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಾಗಲಿ, ಇಲ್ಲ ನಿಮ್ಮ ಹೆಂಡತಿಗಾಗಲಿ, ಮಕ್ಕಳಿಗಾಗಲಿ ಏನೋ ಒಂದು ಅನಾರೋಗ್ಯ ಬಂದಾಗ ಅಲ್ಲಿ ನೀವೇ ಇದ್ದು ನೋಡಬೇಕಾಗಿಲ್ಲ. ಅರ್ಥ ಆಯ್ತಾ? ನೀವು ಮನೆಯಲ್ಲಿ ತುಂಬ ದುಡ್ಡನ್ನು ಇಟ್ಟಿದ್ದಾಗ, 2 ಲಕ್ಷ, 3 ಲಕ್ಷ, 5 ಲಕ್ಷ ದುಡ್ಡನ್ನು ಇಟ್ಟಿದ್ದಾಗ ಅವ್ರಿಗೆ ಏನೇ ತೊಂದರೆ ಆದ್ರೇನು ಅದನ್ನೇ ಅವ್ರು ಹೋಗ್ತಾರೆ, ಅವ್ರು ನೋಡ್ಸ್ಕೊತಾರೆ, ಅವರು ರೆಡಿ ಮಾಡ್ಕೊತಾರೆ.
ಹೌದು, ನಿಜ.
ನೀನು ಮನೆಯಲ್ಲೇ ದುಡ್ಡಿಟ್ಟಿಲ್ಲ, ನೀನು ಹೆಂಡ್ತಿ ಸೆರಗನ್ನು ಹಿಡ್ಕೊಂಡು ಓಡಾಡ್ತಾನೆ ಇರ್ತೀಯ, ಅಲ್ಲಿ ದುಡ್ಡೇ ಇಲ್ಲ ಅಂದಾಗ ಅಲ್ಲಿ ಹೇಗಾಗುತ್ತೆ ಅಲ್ವಾ? ಯೋಚನೆ ಮಾಡ್ಬೇಕು ತಾನೆ ಅದು.
ನಿಜ ನಿಜ.
ಅದಕ್ಕೆ ನೀನು ಏನೇ ಕೆಲಸ ಮಾಡು, ಮೊದಲು ದುಡ್ಡು ಸಂಪಾದನೆ ಮಾಡೋದನ್ನು ನೋಡು. ಇಲ್ಲಿ ದಯೆ ಕರುಣೆ ಅನ್ನೋದನ್ನು ಬಿಡು. ಅದನ್ನು ಬಿಟ್ಟಾಗ ಏನಾಗುತ್ತೆ ಅಂತಂದಾಗ ದುಡ್ಡು ನಿನ್ನ ಹತ್ರ ಈಸಿಯಾಗಿ ಬರುತ್ತೆ. ಸೆಂಟಿಮೆಂಟ್ ಬೇಡ, ನಿಮಗೆ ಜವಾಬ್ದಾರಿ ಅನ್ನೋದಿರಬೇಕು. ಮನೆಯ ಮೇಲೆ ಜವಾಬ್ದಾರಿ ಅನ್ನೋದಿರಬೇಕು.
ಜವಾಬ್ದಾರಿ.
ಹೆಂಡತಿ, ಮಕ್ಕಳು, ತಂದೆ ತಾಯಿ ಅವ್ರಿಗೇನು ಬೇಕು, ಅವರಿಗೆ ಪ್ರತಿ ಕ್ಷಣ ಅವ್ರಿಗೆ ಏನೇನು ಬೇಕು, ಅವರ ಅವಶ್ಯಕತೆ ಏನಿದೆ ಅದನ್ನೆಲ್ಲ ಪೂರೈಸ್ಕೊಂಡು ನಿನ್ನ ಕೆಲಸ ಏನಿದೆ ನೀನು ನೋಡು.
ನಿನ್ನ ಕೆಲಸ ಏನು?
ಆ ಥರ.
ದುಡ್ಡು ಸಂಪಾದನೆ ಮಾಡೋದು, ಅದನ್ನು ನೀನು ಮಾಡಬೇಕು. ಹಾಗಾಗಿ ನಾನು ಮನೆಯಲ್ಲೇ ಇರ್ತೀನಿ, ನನ್ನ ಮಗು ಊಟ ತಿಂದಿಲ್ಲ, ನನ್ನ ಮಗು ಜ್ವರ ಬಂದಿದೆ, ಹಾಗಾಗಿ ನಾನು ಮನೆ ಬಿಟ್ಟು ಹೋಗೋದಿಲ್ಲ ಅನ್ನೋದಕ್ಕೆ ಇದು ಸಬ್ಜೆಕ್ಟ್ ಅಲ್ಲ.
ಓಕೆ.
ನಮ್ಮ ಸಬ್ಜೆಕ್ಟಲ್ಲೇನು ದುಡ್ಡು, ದುಡ್ಡಿದ್ರೇ ಎಲ್ಲ ಈಸಿಯಾಗಿ ನಡೆಯುತ್ತೆ, ಮನೆಯಲ್ಲೆಲ್ಲ ಈಸಿಯಾಗಿ ನಡೆಯುತ್ತೆ.
ಎಲ್ಲ.
ಹಾಗಾಗಿ ದುಡ್ಡನ್ನು ನೀವು ಸುಲಭವಾಗಿ ಸಂಪಾದನೆ ಮಾಡೋದಕ್ಕೆ ದಾರಿಯನ್ನು ಹುಡುಕಬೇಕು. ಆ ದಾರಿ ಎಲ್ಲಿದೆ ಅಂತ ನೀವು ಹುಡುಕ್ತಾ ಹುಡುಕ್ತಾನೆ ಗೊತ್ತಾಗುತ್ತೆ. Thank you. ಅದೇ ರೀತಿಯಾಗಿ ಇಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಒಂದು ತಂತ್ರ ಹೇಳಿ ತಂತ್ರ ಹೇಳಿ ಅಂತ, ಅವರಿಗಾಗಿ ಒಂದು ತಂತ್ರವನ್ನು ಹೇಳೋದಕ್ಕೆ ರೆಡಿ ಇದ್ದೀನಿ.
ಹೌದು ಹೌದು ಹೌದು.
ಈಗ ತೋರಿಸ್ತೀನಿ ನೋಡಿ. ಈಗ 50 ರುಪೀಸ್ ನೋಟ್ಸ್ ಕಾಣಿಸ್ತಿಲ್ಲ.
ನೆಕ್ಸ್ಟ್.
ಇದರಲ್ಲಿ ಏನಿದೆ ಅಂತಂದರೆ ನೋಡಿ, 369, ಓಕೆ, 369 786 786 369 000 777 111 786 786 786 786 786 786 786 999.
7 6.
ಏನಕ್ಕೆ ನಾನು ಈ ನಂಬರ್ಗಳೆಲ್ಲ ನಿಮಗೆ ತೋರಿಸ್ದೆ ಅಂದರೆ, ಇದನ್ನು ನಾನು ಎಲ್ಲಿಟ್ಟಿದ್ದೀನಿ ಅಂತಂದರೆ ನೋಡಿ, ಇದನ್ನು ನನ್ನ ಪರ್ಸಲ್ಲಿ ಇಟ್ಟಿದ್ದೀನಿ.
Red colour purse.
ಪರ್ಸಲ್ಲಿ ಇಟ್ಟಿದ್ದೀನಿ. ಯಾಕೆ ಇಟ್ಟಿದ್ದೀನಿ ಗೊತ್ತಾ? ಈ ಲೋಟು ನಿಮ್ಮ ಪರ್ಸಲ್ಲಿದ್ದರೆ ದುಡ್ಡನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಈ ರೀತಿಯಾದಂಥ ಒಂದು ರೆಡ್ ಕಲರ್ ಪರ್ಸನ್ನು ತಗೊಳ್ಳಿ, ಇದರಲ್ಲಿ ಹಣವನ್ನು ಇಡಿ. ಈ ನಂಬರ್ ಲೋಟೇನಾದರೂ ನಿಮ್ಗೆ ಸಿಕ್ಕಿದಾಗ ಆ ನೋಟನ್ನು ಇದರ ಜೊತೆಯಲ್ಲಿಡಿ.
Okay,
ದುಡ್ಡು ಆಟೋಮೆಟಿಕ್ಕಾಗಿ ಯಾವಾಗಲೂ ಇದು ತುಂಬಾ ಇರುತ್ತೆ. ನೋಡಿ, ಹೊಸ ನೋಟ್ಸ್ ಹಂಗೆ ಇರುತ್ತೆ, ಯಾವಾಗಲೂ ಅದು ತುಂಬ ದುಡ್ಡಿರುತ್ತೆ.
super.
ಈ ಪರ್ಸು ಎಲ್ಲಿ ಸಿಗುತ್ತೆ ಏನು ಅಂತ ನಮ್ಮ ಜನಗಳಿಗೆ ಡೌಟ್ ಇರ್ಬೋದಲ್ವ?
ಹೌದು.
ಇದು ನಮ್ಮ ಕ್ಲಾಸಲ್ಲೇ ಸಿಗುತ್ತೆ.
ಏ ಸೂಪರ್,
ಇದನ್ನು ನಾವು ಅಳತೆಗಳ ಮುಖಾಂತರನೇ ನಾವು ರೆಡಿ ಮಾಡಿಸಿದ್ದೀವಿ ಈ ಪರ್ಸನ್ನು. ನಿಮಗೆ ಈ ಪರ್ಸ್ ಇದೇ ಥರ ಪರ್ಸ್ ಬೇಕು ಅಂದರೆ ನಮ್ಮ ಕ್ಲಾಸಲ್ಲಿ ಸಿಗುತ್ತೆ, ನೀವು ತೊಗೊಬೋದು. ಇದೇ ರೀತಿಯಾಗಿ ತುಂಬ ದುಡ್ಡನ್ನು ಇಡ್ಬೋದು.
ದುಡ್ಡು ಮಾಡ್ಕೋಬೋದು ಅಂತ.
ನಿಮ್ಮ ದುಡ್ಡು ಯಾವಾಗಲೂ ಹಂಗೆ ಇರುತ್ತೆ.
ಸೂಪರ್ ಗುರೂಜಿ. ಅದು ವಿತ್ ಎಕ್ಸಾಂಪಲ್, ಅಂದರೆ ಕಣ್ಮುಂದೆ ತೋರಿಸಿದ್ರಿ ಯಾವಾಗಲೂ ಎಷ್ಟು ತುಂಬ್ಕೊಂಡಿರುತ್ತೆ ಪರ್ಸ್ ತುಂಬ ಅಂತ.
ಈ ದುಡ್ಡೆಲ್ಲ ನಿಮ್ಮ ಪರ್ಸ್ ತುಂಬ ಇರಬೇಕು, ಯಾವಾಗಲೂ ತುಂಬ ಇರಬೇಕು ಅಂದಾಗ ನೀವೇನು ಮಾಡಬೇಕು ಅಂದರೆ ಇಂಥದ್ದೊಂದು ಪರ್ಸನ್ನು ಇಡ್ರಿ. ಈಗ ನೋಡಿ, ಈ ಥರ ತುಂಬ ದುಡ್ಡು ಇರುತ್ತೆ ನಿಮ್ಮ ಹತ್ರ. ಯಾವಾಗಲೂ ಇದೇ ಥರ ದುಡ್ಡು ಇರಬೇಕು ಅಂದರೆ ನೀವು ಇದೇ ಥರ ಮಾಡಿ, ನಿಮ್ಮ ದುಡ್ಡು ಬರುತ್ತೆ.
ದುಡ್ಡು ನೋಡ್ತಿಯಂಗೆ ನನ್ನ ಮುಖದಲ್ಲಿ ಸ್ಮೈಲ್ ಬರ್ತಾ ಇದೆ, ನನಗೆ ಗೊತ್ತಿಲ್ಲದೆ ಇರೋ ಥರ ಆ ಮುಖ ಫುಲ್ ಅರಳು ಬಿಡ್ತು. ಸೊ ಆಬ್ವಿಯಸ್ಲಿ ಗುರುಜಿ, ನೀವು ಹೇಳ್ದಂಗೆ ದುಡ್ಡಿದ್ರೇನೆ ಲೈಕ್ ನಾವೇ ಕುತ್ಕೊಂಡಲ್ಲಿ ಏನೋ ಸೇವೆ ಮಾಡ್ಬೇಕಂತ ಇರಲ್ಲ, ಅವ್ರಿಗೆ ನೋಡ್ಕೊಳಕ್ ಇನ್ನೊಬ್ರನ್ನ ಯಾರನ್ನೋ ಅರೇಂಜ್ ಮಾಡ್ಬೋದು, ತುಂಬ ಪಾಸಿಬಿಲಿಟೀಸ್ ಇರುತ್ತೆ. ಅದು ನಿಜನೇ ಅಲ್ವಾ? ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅನ್ಕೊಳ್ತೀನಿ ಪರ್ಸ್ನಲ್ ಲೈಫಲ್ಲಿ. Because ಎಷ್ಟೊಂದು ಜನ ದುಡಿಯೋಕೆ ಅಂತ ಹೊರಗಡೆ ಬಂದಿರ್ತೀರಾ, ಪೇರೆಂಟ್ಸ್ ಊರಲ್ಲೆಲ್ಲೋ ಇರ್ತಾರೆ, ಅವರಿಗೆ ನಾವು ತಿಂಗಳ ತಿಂಗಳ ದುಡ್ಡು ಕಳಿಸ್ತಿದ್ರೇನೆ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಇರುತ್ತೆ, ಒಂದು ಗ್ಯಾರಂಟಿ ಇರುತ್ತೆ, ನಮ್ಮನ್ನು ಯಾರೋ ಒಬ್ರು ಬಂದು ನೋಡ್ಕೊಳ್ತಾರಪ್ಪ, ದುಡ್ಡು ಕೊಟ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದು.
ಹೌದಮ್ಮ,
ಈ ಕಡೆ ದುಡ್ಡು ಕೊಡ್ತಾ ಇಲ್ಲ, ನಾವು ಟೈಮು ಕೊಡ್ತಾ ಇಲ್ಲ ಅಂದಾಗ ಆಬ್ವಿಯಸ್ಲಿ ಗಿಲ್ಟ್ ಫೀಲ್ ಆಗುತ್ತೆ. ಅಟ್ಲೀಸ್ಟ್ ದುಡ್ಡು ಕೊಡಬೇಕು, ಇಲ್ಲ ಟೈಮ್ ಕೊಡಬೇಕು ಪೇರೆಂಟ್ಸಿಗೆ. ಎರಡೂ ಮಾಡಿಲ್ಲ ಅಂದರೆ ನಾವಿದ್ದು ಒಂಥರ ವೇಸ್ಟ್ ಅಂತ ಹೇಳ್ಬೋದು ಅಲ್ವಾ ಗುರೂಜಿ?
ಹೌದಮ್ಮ, ಜವಾಬ್ದಾರಿ ಇರಬೇಕಮ್ಮ.
ನಿಜವಾಗ್ಲೂ ಜವಾಬ್ದಾರಿ ಇರಬೇಕು. ಆ್ಯಂಡ್ ಈಗಿನ ಸಿಚುವೇಶನಲ್ಲಿ ನೋಡ್ಕೊಂಡ್ರೆ ನಿಮಗೇನೆ ಗೊತ್ತು ದುಡ್ಡಿನ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಪ್ರತಿಯೊಂದು ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಮನೆ ಪರ್ಸನಲ್ ಪ್ರಾಬ್ಲಮ್ಸ್ವರೆಗೂ ದುಡ್ಡು ಎಲ್ಲ ಕಡೆ ಅಂಟ್ಕೊಂಡು ಕೂತಿದೆ. ಎಲ್ಲ ಸಮಸ್ಯೆಗಳಿಗೂ ದುಡ್ಡು ಆಲ್ಮೋಸ್ಟ್ 85 to 90% ಪರಿಹಾರ ದುಡ್ಡೇ. ಸೊ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಆದಷ್ಟು ಬೇಗ.
ಹೌದಮ್ಮ,
ಈಗ ತೋರಿಸಿದ್ರು ಗುರೂಜಿ ಪರ್ಸ್ ಇಲ್ಲಿದೆ ಅಂತ ಅಂದ್ಬಿಟ್ಟು, ಅದೇ ಥರ ರೆಡ್ ಕಲರ್ ಪರ್ಸ್ನ ತೊಗೊಂಡು ಹಾಗೆ 786 111 999 000 ಈ ಥರ ನಂಬರ್ಸ್ ಇರೋವಂಥ ನೋಟ್ಗಳು ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ದುಡ್ಡು ಇಟ್ಕೊಳ್ತೀರಲ್ಲ ರೆಗ್ಯುಲರ್ ಆಗಿ ಅದೇ ಪರ್ಸಲ್ಲಿ, ಅಂದರೆ ರೆಡ್ ಕಲರ್ ಪರ್ಸಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಗುರೂಜಿ ಹೇಳಿದ್ದಾರೆ. ಹಾಗೆ ಇದೇ ಥರ ಸುಲಭ ಸರಳ ಮಾರ್ಗಗಳಿಗಾಗಿ ನೀವು ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ಕೆಳಗಡೆ ಡೇಟ್ ಡಿಸ್ಪ್ಲೇ ಆಗ್ತಾ ಇದೆ, ಹಾಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೊಳ್ಳೆ ಟಿಪ್ಸ್ಗಳು ಸಿಗುತ್ತೆ ನಿಮಗೆ ಈಸಿಯಾಗಿ.
ತುಂಬ ರಶ್ ಇರುತ್ತಮ್ಮ, ತುಂಬ ರಶ್ ಇರುತ್ತೆ ಕ್ಲಾಸು.
ಹೌದು, ನಾನಿವಾಗ ಅದೇ ಹೇಳೋಣ ಅಂತಿದ್ದೆ.
ಸೀಟ್ ಸಿಕ್ಕೋದೇ ತುಂಬ ಕಷ್ಟ ಇದೆ.
ನಿಜವಾಗ್ಲೂ
ಸೀಟ್ ಸಿಕ್ಕಿದೆ ಅಂತಂದರೆ ನೀವು ಅದೃಷ್ಟವಂತರು, ಬೇಗನೆ ಬುಕ್ ಮಾಡ್ಕೊಳ್ಳಿ.
ಮೊನ್ನೆನೆ ಫಸ್ಟ್ ಡೇನೆ ನಂಬರ್ ಡಿಸ್ಪ್ಲೇ ಆಗಿರೋ ಫಸ್ಟ್ ಡೇನೆ 250+ ಕಾಲ್ಸ್ ಬಂದಿದೆ. ನಿಜವಾಗ್ಲೂ ಗುರೂಜಿ, ಅದು ನೋಡಿದ್ರೆ ಗೊತ್ತಾಗ್ತಿದೆ ಜನ ಎಲ್ಲ ಎಷ್ಟು ಆಲ್ರೆಡಿ ನೀವು ಹೇಳ್ಕೊಟ್ಟಿರೋ ತಂತ್ರಗಳನ್ನೆಲ್ಲ ಪ್ರಯೋಗ ಮಾಡಿ ಎಷ್ಟು ಒಳ್ಳೊಳ್ಳೆ ರಿಸಲ್ಟ್ ಪಡ್ಕೊಂಡಿದ್ದಾರೆ ಅಂತ.
ಎಲ್ರಿಗೂ ಬರಬೇಕಮ್ಮ, ಎಲ್ಲರೂ ಶ್ರೀಮಂತರಾಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹೌದು,
ಹಂಗಾಗಿ ನಾವು ಕ್ಲಾಸ್ಗಳನ್ನು ನಡೆಸ್ತಾ ಇದ್ದೀವಿ. ಬರೋ ಹಾಗಿದ್ರೆ ನೀವು ಬೇಗನೆ ನಿಮ್ಮ ಸೀಟನ್ನು ನೀವು ರಿಸರ್ವೇಷನ್ ಮಾಡ್ಕೊಳ್ಳಿ, ಯಾಕಂದರೆ ಸೀಟ್ ಸಿಕ್ಕೋದು ತುಂಬ ಕಷ್ಟ ಇದೆ, ಅದಂತೂ ಹೇಳ್ಬೋದು.
ನಿಜ. Thank you Guruji, ಇಷ್ಟವರೆಗೂ ಒಂದಷ್ಟು ಒಳ್ಳೆ ಟಿಪ್ಸ್ಗಳನ್ನ ಕೊಟ್ರಿ. ಹಾಗೆ ಬಡವರು ಶ್ರೀಮಂತರಾಗೋದು ತುಂಬಾ ಸಿಂಪಲ್, ಹಾಗೆ ತುಂಬಾ ರಿಕ್ವೈರ್ಡ್ ಅಂತ ಅನ್ನೋದನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ನಿಮಗೂ ಕೂಡ.
ತಮ್ಮ ಆಲೋಚನೆಯನ್ನು ಬದಲಾಯಿಸ್ಕೊಂಡ್ರೆ ಶ್ರೀಮಂತರಾಗ್ಬಿಡ್ತಾರೆ, ಸಿಂಪಲ್.
Thank you Guruji.
ನಮಸ್ತೆ ಅಮ್ಮ, ಸರ್ವೇ ಜನ ಸುಖಿನೋ ಭವಂತು.
ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಹಾಗೆ ಸುಲಭವಾದ ಸರಳವಾದ ಪರಿಹಾರಗಳು ನಿಮ್ಗೆ ಯಾವಾಗವಾಗ ತಿಳ್ಕೊಬೇಕಂತ ಇದ್ರೆ ನಮ್ಮ ASRS Money Mantra YouTube Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಿ. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಸ್, ಸುಲಭವಾದ ಸರಳವಾದ ಟಿಪ್ಸ್ಗಳಿರುವಂಥ ವಿಡಿಯೋಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು.